ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಮತ್ತು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಕ್ಕಳು ಕೆರೆ ದಡವ ಆಟವನ್ನು ಆಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಇಲ್ಲಿ ಮಧ್ಯೆ ಗೆರೆಯನ್ನು ಹಾಕೊಂಡಿದ್ದಾರೆ. ಈ ಕಡೆ ಮಕ್ಕಳು ನಿಂತಿರೋದು ದಡ. ಈ ಗೆರೆಯಿಂದ ಆಚೆಗೆ ಬಂದರೆ ಕೆರೆ. ನೋಡೋಣ, ಇಲ್ಲಿ ಮಕ್ಕಳು ಆಟ ಆಡ್ತಿದ್ದಾರೆ. ಯಾರು ಲಾಸ್ಟಲ್ಲಿ ಉಳಿತಾರೆ ಅಂತ ನೋಡೋಣ. ಕೆರೆ ದಡ ಆಟವನ್ನು ಆಡ್ತಾ ಇದ್ದಾರೆ ಮಕ್ಕಳು. ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ಕೆರೆ, ದಡ, ಕೆರೆ, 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 ದಡ, ದಡ. ಜೀವಿತ ಔಟ್. ದಡ. ಅನ್ವಿತಾ ಔಟ್. ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ದಡ, ಕೆರೆ, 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 ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ. ಸಾಕ್ಷಿ ಔಟ್. ದಡ. ಅಲೇಖ ಔಟ್. ಅದಿತಿ ವಿನ್ ಆಗಿದ್ದಾಳೆ. ಎಲ್ಲ ಮಕ್ಕಳು ಒಟ್ಟಾಗಿ ಬಂದು ಕ್ಲಾಪ್ಸ್ ಹಾಕಿ ಅದಿತಿಗೆ.